ಏಳು ಕಡಲಿನ ಆಚೆ ಕುಳಿತೆಯ ಕಾಳ, ಏಳು ಕಡಲಿನ ಆಚೆ ಕುಳಿತೆ.
ಫೆಬ್ರವರಿ ಇಪ್ಪತ್ತೊಂದು vishnu priya ನೈಂಟೀಸ್ ಪ್ರೇಮಕತೆ, ರಿಯಲ್ ಲೈಫ್ಗೆ ಬಹಳ ಹತ್ತಿರವಾಗಿರುವಂಥ ಪ್ರೇಮಕತೆ. ಫೆಬ್ರವರಿ ಅಂದರೆ ನಾವು ಆ, ಒಂದು ಲವ್ಗೆ ರಿಲೇಟೆಡ್ ಆಗಿರುವಂಥ ಮಂತ್ ಅಂತ ನಾವು ಏನು ಹೇಳ್ತೀವಿ. ಫೆಬ್ ಫೋರ್ಟೀನ್ತ್ ವ್ಯಾಲೆಂಟೈನ್ಸ್ ಡೇ ಆಗಿ ಒಂದೇ ವಾರಕ್ಕೆ ಫೆಬ್ ಟ್ವೆಂಟಿ ಫಸ್ಟ್ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಹೆಚ್ಚೆಚ್ಚು ಆ ಡೇಟ್ ಎಲ್ರಿಗೂ ತಲುಪಲಿ, ಶೇರ್ ಆಗಲಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.
Shreyas is a very talented guy. ನೀವು you are a very talented guy. Dance, fights, ಆಮೇಲೆ ನಿಮ್ಮ ಫಸ್ಟ್ ಫಿಲ್ಮಿಂದನೂ ನೋಡ್ಕೊಂಡು ಬರ್ತಿದ್ದೀನಿ. You are a very hard worker. ಸಿನ್ಸಿಯರಾಗಿ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತೀರ. ಆ, ಬಹಳ ದೂರ ಇಲ್ಲ ತುಂಬ ದೊಡ್ಡ ಸಕ್ಸಸ್ ಸಿಗಕ್ಕೆ ನಿಮಗೆ. ಈ vishnu priya trailer ಹಾಗೂ ಸಾಂಗ್ಸ್ನ ನೋಡಿದಾಗ I feel really good, especially ನಿಮ್ಮ ಹಾಗೂ ಪ್ರಿಯಾ ಅವರ combination. It looks really good. Very good work, ma'am. Good luck to you and ನಿಮ್ಮ ಎಂಟೈರ್ ಟೀಮ್ಗೆ ಒಳ್ಳೇದಾಗಲಿ. ಕೆಲವು ಸಿನಿಮಾಗಳು ಇಷ್ಟವಾಗ್ತವೆ, ಕೆಲವು ಸಿನಿಮಾಗಳು ಹತ್ತಿರವಾಗ್ತವೆ. ಬಹುಶಃ ಈ ಸಿನಿಮಾ ಬಹಳ ಹತ್ತಿರವಾಗುವಂಥ ಒಂದು ಸಿನಿಮಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಲವ್ ಇದೆ, ಪೇಯ್ನ್ ಇದೆ, ಆ್ಯಂಡ್ ಒಳ್ಳೊಳ್ಳೆ ಸಾಂಗ್ಗಳಿದೆ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಆ್ಯಂಡ್ ಡೈರೆಕ್ಷನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಇನ್ ಡ್ಯಾಡಿ ಪ್ರೊಡಕ್ಷನ್, ಮಂಜಣ್ಣನ ಪ್ರೊಡಕ್ಷನು, ಸೊ ಎರಡು ಮಾತಿಲ್ಲ, ಚೆನ್ನಾಗಿ ಬಂದಿರುತ್ತೆ. ಈ ಮೂಲಕ ಪ್ರತಿಯೊಬ್ಬರಿಗೂ, ಚಿತ್ರಪ್ರೇಮಿಗಳಿಗೆ, ಸಿನಿಮಾನ ಇಷ್ಟಪಡೋರ್ಗೆ, ಒಳ್ಳೊಳ್ಳೆ ಸಿನಿಮಾಗಳು ಓಡಬೇಕು, ನಿಂತ್ಕೋಬೇಕು ಅಂತ ಆಸೆ ಪಡೋರ್ಗೆ ಈ ಸಿನಿಮಾನ ನೋಡಿ ಆಶೀರ್ವಾದ ಮಾಡಿ. ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ, ಇನ್ನೂ ಎಲ್ಲ ಕಲಾವಿದರಿಗೂ ಒಳ್ಳೇದಾಗಲಿ ಮೂಲಕ ಅಂತ ಹೇಳ್ತಾ ಮತ್ತೊಮ್ಮೆ I wish you all the very best. Shreyas ಸ್ವಾಮಿಗಳೇ, good luck to you, all the very best, all the very best.
Shreyas ನನ್ನ ಕಿವಿಲ್ ಬಂದು ಒಂದು ಕ್ವೆಶನ್ ಹೇಳಿದ್ರು.
ಮುಖ್ಯ ಕಾರಣ ಶ್ರೇಯಸ್. ಶ್ರೇಯಸ್ಸು ನಮಗೆಲ್ಲ ಗೊತ್ತಿರೋ ಥರ ಮಂಜು ಸರ್ ಮಗ. ಬಟ್ ಮಂಜು ಸರ್ಗೆ dead opposite character. Manju sir ಬಡ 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 ಅಂತಿರ್ತಾರೆ, ಶ್ರೇಯಸ್ ಅಷ್ಟೇ ಕೂಲು, ಜಂಟಲ್ಲು, ತುಂಬ ಆಪ್ತ ಆಗುವಂಥ ವ್ಯಕ್ತಿತ್ವ ಅವ್ರದ್ದು. ಅವರಲ್ಲೊಂದು ಹಪಾಹಪಿ ಇದೆ. ಖಂಡಿತ ಮುರಳಿ ಸರ್ ಹೇಳ್ದಂಗೆ ನೆಕ್ಸ್ಟ್ ಜನ್ರೇಷನ್ ಸೂಪರ್ ಸ್ಟಾರ್ ಖಂಡಿತ ಆಗೇ ಆಗ್ತಾರೆ. ಬೇಕಿರೋದು ಒಂದೇ ಒಂದು ದೊಡ್ಡ ಬ್ರೇಕ್. ಬಹುಶಃ ಆ ಬ್ರೇಕ್ ಈ vishnu priya ಆಗತ್ತೆ ಅಂತ ನನ್ನ ನಂಬಿಕೆ. ಶ್ರೇಯಸ್ ಕನ್ನಡ ಇಂಡಸ್ಟ್ರಿಗೆ ಬೇಕು, ದೊಡ್ಡ ಹೀರೋ ಆಗಿ ಬೆಳಿಬೇಕು, ಅದೇ ನನ್ನ ಆಸೆ. ಯಾಕಂದರೆ ಶ್ರೇಯಸ್ ಹೀರೋ ಅನ್ನೋಕ್ಕಿಂತ ತುಂಬ ಆಪ್ತರಿದ್ದಾರೆ ನಮಗೆ. ಅವರ ಅವರ ಒಳಗಿನ ಆ ಒಂದು ಬದ್ಧತೆ ಏನಿದೆ ಅನ್ನೋದು ನಾನು ತುಂಬ ಹತ್ರದಿಂದ ನೋಡಿದ್ದೀನಿ. ಶ್ರೇಯಸ್ಗೆ ದೊಡ್ಡ ಶ್ರೇಯಸ್ ಸಿಗಲಿ, ದೊಡ್ಡ ಹೀರೋ ಆಗಲಿ ಅಂತ ಹಾರೈಸ್ತೀನಿ.
ಇದು ಸೂಪರ್ ಹಿಟ್ ಆಗತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಸಾಂಗ್ಸ್ ನೋಡ್ತಾ ಇದ್ದರೆ, ಅವ್ರ ಆ್ಯಕ್ಟಿಂಗು, ಆ ಫೈಟು ಗೀಟು ನೋಡಿದಾಗೆ ಖಂಡಿತ ಇದರಲ್ಲಿ ಸಕ್ಸಸ್ ಆಗೇ ಆಗ್ತಾರೆ. ನೀನು ಪ್ರಯತ್ನ ಬೀಳು, ಸಕ್ಸಸ್ ಇದ್ದೇ ಇರುತ್ತೆ. ಪ್ರಯತ್ನ ಅಂತೂ ಬಿಡಬಾರ್ದು. ಯಾವಾಗೂ ನಾವು ಪ್ರಯತ್ನ ಮಾಡ್ತೀವಿ, ಸಕ್ಸಸ್ ನಮ್ಮ ಹಿಂದೆ ಬರುತ್ತೆ. ಯಾವಾಗೋ ಬಂದು ನಮ್ಮ ಮುಂದೆ ನಿಂತ್ಕೊಳ್ಳುತ್ತೆ. ಅದು ಹಿಂದೆ ಇರೋದು ಬಂದು ಮುಂದೆ ನಿಂತ್ಕೊಳ್ಳುತ್ತೆ. ಖಂಡಿತ ಸಕ್ಸಸ್ ಸಿಗತ್ತೆ. ಇದೇ ಥರ ಮಾಡು, ತುಂಬ ಚೆನ್ನಾಗಿ ಮಾಡಿದ್ಯಾ. ಈ ಟೀಮ್ಗೆ ಒಳ್ಳೆಯದಾಗಲಿ.
ತುಂಬ ಖುಷಿ ಆಗ್ತಾ ಇದೆ ನನಗೆ. ಶ್ರೇಯಸ್ ಅವರು ಪಡ್ಡೆ ಹುಲಿ ಆದಮೇಲೆ ನನ್ನ ಜಿಮ್ಮಲ್ಲಿ ಫ್ರೆಂಡ್ ಆಗಿದ್ದವರು. ಸೊ ಅವಾಗ್ಲಿಂದಾನು ಅಂದರೆ ಸ್ವಲ್ಪ ತೋರಿಸಿದ್ರು ಒಂದು ಗ್ಲಿಮ್ಸಸ್ಸು ವಿಷ್ಣುಪ್ರಿಯಾದು ಈ ಥರ ಸಿನಿಮಾ ಆಗ್ತಾ ಇದೆ ಅಂತ. ಸ್ಟಿಲ್ಸ್ ನೋಡಿದ್ದೆ, ಆಮೇಲೆ ಸಾಂಗ್ ನೋಡಿದ್ದೆ. Is a very very ತುಂಬ ಪ್ಯಾಷನೆಟ್ ಆ್ಯಕ್ಟರು. ತುಂಬ ಕಷ್ಟಪಡ್ತಾರೆ ಸಿನಿಮಾ ತುಂಬ ಚೆನ್ನಾಗಾಗಬೇಕು ಅಂತ. ಅಂದರೆ ಅವ್ರಾಗ ಅವರೇ ಒಂದು ಹೀರೋ ಆಗಿ ಅದು ಸಿನಿಮಾದಲ್ಲಿ ಕಂಪ್ಲೀಟಾಗಿ ತೊಡಗಿಸ್ಕೊತಾರೆ. ಅದನ್ನು ನಾನು ನೋಡಿದ್ದೀನಿ. ಅಂದರೆ ಆಲ್ವೇಸ್ ಸಿನಿಮಾ ಬಗ್ಗೆ ಮಾತಾಡ್ತಾರೆ, ನಿಮ್ದು ಯಾವ ಸಿನಿಮಾ ನಡೀತಾ ಇದೆ, ಹೇಗೆ ಬರ್ತಾ ಇದೆ ಅಂತ. Is very passionate ಆ ಥರ. So congratulations, I am very very sure ಅವ್ರು ತುಂಬ ಹಾರ್ಡ್ ವರ್ಕಿಂಗ್. ಜಿಮ್ಮಲ್ಲಿ ನಾನು ಮೋಸ್ಟ್ ಹಾರ್ಡ್ ವರ್ಕಿಂಗು, ಬಟ್ ಅದು ಬಿಟ್ಟರೆ I think cinema ಅಂತ ಬಂದಾಗ ಆ್ಯಸ್ ನ್ಯೂ ಏಜ್ ಆ್ಯಕ್ಟರ್ಸ್ ಏನೇನು ಬರ್ತಾ ಇದ್ದಾರೆ, is one of the most hard working and talented actors.
Um, So coming to Vishnu Priya, it's a very special film because um, it is my second film right after my uh, debut. Uh, this is the film that I did, and the first person I would like to thank is V K P sir, because uh, randomly on a day he just came home and he was like, um, will you be able to do it? I want you to do it. If you have the confidence, you can come. And he was like, straight up, he was like, uh, no close shots, um, this, uh, cheating and all I will not do, no close shots and all. You will have to learn your lines, you will have to be prepared. Everything I'll take with two cameras, only if you're prepared, you come. So this was the first thing I got to hear.
ಒಬ್ಬ ಸ್ಟಾರ್ ಇಲ್ಲ ಸೂಪರ್ ಸ್ಟಾರ್ ಯಾವಾಗ ನಿಜವಾಗ್ಲೂ ಸೂಪರ್ ಸ್ಟಾರ್ ಆಗ್ತಾರೆ ಅಂತ ನಾನು ನಂಬೋದಂದರೆ, ಒಂದು ಬಾಕ್ಸ್ ಆಫೀಸ್ ಕಲೆಕ್ಷನ್ ನಡೆಯುತ್ತೆ. ಅದು ಬಿಟ್ಟು ಮೀರಿದಾಗ, ಅಣ್ಣ ನಾನು ಒಂದು ಸಿನಿಮಾ ಮಾಡಿದ್ದೀನಿ, ನನಗೆ ಒಬ್ಬರು ಗೆಸ್ಟ್ ಬಂದು ನನ್ನ ಸಿನಿಮಾ ಬಗ್ಗೆ ಮಾತಾಡಿದ್ರೆ ಒಂದು ಸ್ಟೇಜ್ ಸಿಗುತ್ತೆ, ಆಮೇಲೆ ಸಿನಿಮಾ ಏನು ಮಾತಾಡಿದೀವಿ ಅಂತ ಒಂದು ಕಂಟೆಂಟ್ ಬಗ್ಗೆ ನಾಲ್ಕು ಜನಕ್ಕೆ ತಿಳ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಗುತ್ತೆ. ಸೊ ಆ ಥರ ಟೈಮ್ ಸ್ಟಾರ್ ಬಂದಾಗ ಒಬ್ಬ ಸಿನಿಮಾಗೆ ಸಪೋರ್ಟ್ ಮಾಡಿದಾಗ ಏನಾಗುತ್ತೆ ಅಂದರೆ ಸಖತ್ ಹೆಲ್ಪ್ ಆಗುತ್ತೆ. ಆಮೇಲೆ ಹೊಸ ಹುಡುಗರು, ನನ್ನಂಥ ಹೊಸ ಹುಡುಗರಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ. So I think that will make you a superstar ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಒಳ್ಳೇದಾಗ್ಲಪ್ಪ Shreyas, that is all I would say. ನಿಮ್ಮ ಡ್ಯಾಡಿ ಜೊತೆ ನನ್ನ ಮೂರನೇ ಸಿನಿಮಾ ಯಶವಂತ್, ಕೊಬ್ಬರಿ ಮಂಜಣ್ಣ, ನಮ್ಮ ಮಂಜಣ್ಣನವ್ರ ಜೊತೆ ಮೂರನೇ ಪಿಕ್ಚರ್ ಯಶವಂತ್ ಅಂತ. ಇವತ್ತಿಗೂ ಆ ಸಾಂಗ್ ಸೂಪರ್ ಡೂಪರ್ ಹಿಟ್ ಅದು. ಇವತ್ತಿಗೂ ಆ ಸಾಂಗ್ ಇಷ್ಟಪಡ್ತಾರೆ. ಅವ್ರ ಮನಸ್ಸು ಚೆನ್ನಾಗಿದೆ. You're a good guy. ಒಂದು ಒಳ್ಳೆ ಕಾಂಬಿನೇಷನ್ನು, ಬಿ ಒಳ್ಳೆ ಡೈರೆಕ್ಟರ್ ಸರ್ ಜೊತೆ ಒಳ್ಳೆ ಕೆಲಸ ಮಾಡಿದ್ದೀರಾ. And nice good pair, and I think the songs are great. ಎಲ್ಲ ಚೆನ್ನಾಗಿರುತ್ತೆ, ಒಳ್ಳೇದಾಗುತ್ತೆ. ಪಾಸಿಟಿವ್ ಆಗಿರು ಚಿನ್ನ, ಒಳ್ಳೇದಾಗಲಿ. ನಾನೇನು ಮಾಡಿಲ್ಲ ಚಿನ್ನ, ನಿನಗೋಸ್ಕರ ಬಂದೆ. God bless you, God bless. ಒಳ್ಳೇದಾಗಲಿ. ಬರಲಾ ಶಿವರಾಜ್.
ನಾನು ಈ ಲೈಫಲ್ಲಿ ಸೋತರು ಗೆಲ್ಲೋಕ್ಕೋಸ್ಕರ ಅಡ್ಡದಾರಿ ಹಿಡಿಯಲ್ಲ ಅನ್ನೋ ತೃಪ್ತಿ ಸದಾ ಕಾಲ ಈ ನನ್ನ ಮೀಸೆ ತುದಿ ಮೇಲೆ ನಗ್ತಾ ಇರುತ್ತೆ ಸರ್. ಎದ್ರು ಸರಿ ಬಿದ್ರು ಸರಿ ಎತ್ತೋ ಕಾಲನ್ನ, ಸೋತ್ರು ಸರಿ ಗೆದ್ರು ಸರಿ ತಿರುಗಿಸೋ ಮೀಸೆನ ಅಂತ ಒಂದು ಡೈಲಾಗ್ ಯಾವಾಗ ಜ್ಞಾಪಕ ಬರುತ್ತೆ ನನಗೆ. ಬಟ್ ಇವತ್ತು ಸಿನಿಮಾ ನೋಡಿದ್ರೆ ಒಂದು ರೆಗ್ಯುಲರ್ ಕಮರ್ಷಿಯಲ್ ಬಿಟ್ಟು ಒಂದು ಕಂಟೆಂಟ್ ಕಂಟೆಂಟ್ ಓರಿಯೆಂಟೆಡ್ ಮೂವಿ ಜೊತೆ ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ ಇಟ್ಕೊಂಡು ಬಂದಿರೋಂಥ ಸಿನಿಮಾ ಕತೆ ಕೊಡ್ಸೋದಕ್ಕೆ thank ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಯಾಗಿ ಒಂದೇ ಹೇಳೋಕ್ಕೆ ಇಷ್ಟಪಡೋದಂದರೆ, ಪ್ರತಿಯೊಬ್ಬ ಹುಡುಗರು ಕನ್ನಡ ಇಂಡಸ್ಟ್ರಿಯಲ್ಲಿ ಇವತ್ತು ಹೊಸಬ್ರು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿ ಒಳ್ ಮುಂದೆ ಬರೋಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ನಾನು ನಮ್ಮ ಆಡಿಯನ್ಸಲ್ಲಿ ಕೇಳ್ಕೊಳ್ಳೋದಿಲ್ಲ, ಹೇಳೋದೇನು ಅಂತ ಹೇಳಿದ್ರೆ ಒಳ್ಳೆ ಟ್ಯಾಲೆಂಟ್ಸ್ ಬಂದಾಗ ಸಪೋರ್ಟ್ ಮಾಡಿ. ಹೇಳೋಕ್ಕೆ ಚೆನ್ನಾಗಿರುತ್ತೆ, ಇದು ಮಾಡಿ ಅದು ಮಾಡಿ ಅಂತ ಮಾಡಿದವ್ರಿಗೆ ಸಪೋರ್ಟ್ ಮಾಡಿದಾಗ ಏನಾಗುತ್ತೆ ಅಂದರೆ ಇನ್ನು ಹತ್ತು ಜನಕ್ಕೆ ಚಾನ್ಸಸ್ ಸಿಗುತ್ತೆ. ಆಮೇಲೆ ಮಾಡಿರೋಂಥವ್ರಿಗೂ ಇನ್ನೂ ಐದು ಚಾನ್ಸಸ್ ಸಿಗುತ್ತೆ. ಯಾಕಂದರೆ ವಿತ್ ಆಲ್ ಅವರ್ ಹಾರ್ಟ್ ಅನ್ಸು ನಾವು ಕೆಲಸ ಮಾಡ್ತೀವಿ. ನನಗೆ ಸಿನಿಮಾ ಬಿಟ್ಟರೆ ಬೇರೆ ಗೊತ್ತಿಲ್ಲ. ನಂಗೆ ತುಂಬ ಜನ ಹೇಳ್ತಾರೆ, ಏ ಯಾಕಪ್ಪ ಒಂದು ಸಿನಿಮಾ ಮಾಡ್ತೀಯಾ, ಆರಾಮಾಗಿ ಒಂದು ಪಬ್ ಮಾಡ್ಬಿಡು, ನೆಮ್ಮದಿಯಾಗಿರೋದು ಅಂತ. ನನಗೆ ಕಾಸು ಊಟ ಮಾಡೋಕ್ಕೆ ಹಾಕೊಳ್ಳೋಕೆ ಬಟ್ಟೆಗೆ ಅಷ್ಟೇ ಸಾಕು, ನಂಗೆ ಅದು ಬಿಟ್ಟರೆ ಕಾಸು ನೆಸೆಸರಿ ಇಲ್ಲ. ನನಗೆ ಸಖತ್ ಖುಷಿ ಸಿಗೋದೇನು ಅಂತ ಹೇಳಿದ್ರೆ, ಹಾಂ ಓಕೆ ಕಟ್ ಅಂದ ಆಮೇಲೆ ಬಂದು ಮಾನಿಟ್ರಲ್ಲಿ ಪ್ಲೇ ಬ್ಯಾಕ್ ಅಂತ ಹೇಳಿದಾಗ ಒಂದು ಪ್ಲೇ ಬ್ಯಾಕ್ ನೋಡ್ತೀವಲ್ಲ, ಆ ಪ್ಲೇ ಬ್ಯಾಕ್ ನೋಡಿದಾಗ ಆಗ ಖುಷಿ ನಮ್ಮ ಅಮ್ಮನಾಣೆ ನಂಗೆ ಬೇರೆ ಏನರಲ್ಲೂ ಆ ಸುಖ ಸಿಗಲ್ಲ. So cinema is only thing I know. And ಖಂಡಿತವಾಗ್ಲೂ ನನಗೆ ಮುಂದೆ ಬೇರೆ ಬೇರೆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸಿನಿಮಾಸ್ ಮಾಡೋಕ್ಕೊಂದು ತುಂಬ ಆಸೆ ಇದೆ, ಮಲ್ಟಿ ಲ್ಯಾಂಗ್ವೇಜ್ ಸಿನಿಮಾಸ್ ಮಾಡೋಕ್ಕೊಂದು ಆಸೆ ಇದೆ. ಸೊ ಆಸೆಗೆ ವಿಷನ್ಗೆ ಅದಕ್ಕೆ ಲಿಮಿಟ್ ಇಲ್ಲ. ಸೊ ನಾನು ಕನ್ಸು ಕಾಣೋ ವ್ಯಕ್ತಿ. ಯಾಕಂದ್ರೆ ನಾನು ಇತ್ತೀಚೆಗೆ ಯು ಎಸ್ಗೆ ಹೋಗಿದ್ದಾಗೂ ನಾನು ಇದು ಫನ್ನಿ ಅನ್ಸೋದು ಏನೇ ಅನ್ಸೋದು, ಬಟ್ ಇದು ಸತ್ಯ. ನಾನು ಹಾಲಿವುಡ್ಡಿಂದನೂ ಲೈಕ್ ಯಾರು ಅಲ್ಲಿ ಕೆಲಸ ಮಾಡೋಂಥ ಡೈರೆಕ್ಟರ್ಸು ಅವ್ರ ಹತ್ರ ಏನೋ ಕಲಿಯೋಕ್ಕೆ ಸಿಗುತ್ತೆ, ಅವ್ರ ಹತ್ರ ಒಂದು ವರ್ಕ್ಶಾಪ್ ಮಾಡೋಕ್ಕಾಗತ್ತಾ ಅಂತ ಹೋದ ಹೋದಂಥ ಹುಡುಗ ನಾನು. ಸೊ ಒಳ್ಳೆ ಸಿನಿಮಾಗಳು ಮಾಡೋಕ್ಕೂ ನಮ್ಮ ಆಡಿಯನ್ಸ್ ಒಳ್ಳೆ ಸಿನಿಮಾ ಗೆಲ್ಲಿಸ್ತಾರೆ. ಸೊ ನನ್ನ ಬೆಳೆಸಿ ಕಾಪಾಡಿ ಹರಿಸಿ ಅಂತ ನಾನು ಕೇಳ್ಕೊತೀನಿ. ಇದು ಬಿಟ್ಟರೆ ಬೇರೆ ಏನು ನನಗೆ ಗೊತ್ತಿಲ್ಲ. Thank you. Jai Hind, Jai Karnataka. ಮಾತು ಜೊತೆಯಾಗಿ ಇಲ್ಲಿ ಒಂದು ಜ್ಞಾಪಿಸ್ಕೋಬೇಕು, vishnu priya ಅಂತ ಹೇಳಿದ್ರೆ ಇಲ್ಲಿ ಲವ್ ಸ್ಟೋರಿ ವಿಷ್ಣು ಮತ್ತು ಪ್ರಿಯಾ.
Thank you so much.
ಇದು ಜೊತೆಗೆ vishnu priya ಅಂತ ಹೇಳಿದ್ರೆ ನಮ್ಮ ಬಾಸ್ ವಿಷ್ಣು ಸರ್ಗೆ ಯಾವಾಗಲೂ ನಾವು ಪ್ರೀತಿಸೋ ವ್ಯಕ್ತಿಗಳು. ಸೊ vishnu priya ಅಂದರೆ ಅದು ಕೂಡ ಮೀನ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Everybody say that good cinema wave came from Bengali cinema and Malayalam cinema, but what is not true. If you really check the records, it came from Kannada.
Kannada, from Girish Kasaravalli sir to B V Karanth ji, and lot of Kannada movies came that point of time, which made Indian cinema proud.
Wow.
And that's what, after that only Malayalam cinema and Bengali cinema started doing good cinema. So it is not that Kannada cinema, we have seen a lot of those kind of cinema, Chomanadudi to Anveshana to Gadasradha to so many beautiful films Kannada has made. And, uh, and I'm here for last thirty-five years. So I feel really proud that I could do a Kannada cinema. This is my second Kannada cinema. First one was Aidundula Aidu, which was only restricted to Indian Panorama and, uh, state awards and all that stuff. But this is, I must tell you, because the first actors thing which I told them is actually any cinema, before cinema, they should do a workshop, which is very important. So that is why I got a workshop person from Kerala and made him a playwright, a very well-known playwright. And, uh, Priya and, uh, uh, Shreyas did a ten days of workshop from morning to evening. And then we went to shooting. So that was, the shoot was very easy for us. Because as I, as she told, it's very clear that we have to do it in within multi-camera so that the performance becomes real. It doesn't become one, one close-up shot, one wide shot, okay, cut, and continuity. And we always have seen, which I can't handle, is a camera is there and I give a mark here and I will tell an actor to perform seeing this hand.
Shooting ಸ್ಪಾಟಲ್ಲೂ ಸರಿ, ಡೈರೆಕ್ಟಾಗೂ ಸರಿ, ನನ್ನವರು ನಮ್ಮ ಕಂಪನಿಯಲ್ಲಿ ಮೂರು ಸಿನಿಮಾ ಮಾಡಿದ್ದೀನಿ. ಸೊ ಗೊತ್ತು ನಮಗೆ, ನಿಮ್ಗೆ ಎಲ್ರಿಗೂ ಗೊತ್ತು, ನಾನು ಹೇಳಬೇಕಂದ್ರೆ ನಾವು ಅವಶ್ಯಕತೆ ಇಲ್ಲ ಶೂಟಿಂಗ್ ಸ್ಪಾಟಲ್ಲಿ ಅವ್ರು ಹೆಂಗಿರ್ತಾರಂತೆ. ಬಟ್ ವಿಷ್ಣುಪ್ರಿಯಾದಲ್ಲಿ ನನ್ನ ಪ್ರಕಾರ ಒಂದು ಔಟ್ಡೋರಲ್ಲಿ ಮಾತ್ರ ಬಂದರು, ಒಂದು ಎರಡು ಸಾರಿ ಬಂದರು ಅಷ್ಟೇ ಬಿಟ್ಟು ಮಿಕ್ಕಿರಿ ಯಾವುದೇ ಕಾರಣಕ್ಕೂ ಅವ್ರು ಬಂದಿಲ್ಲ, ಯಾವುದೂ ಡಿಸ್ಟರ್ಬ್ ಮಾಡಿಲ್ಲ ಅವರು. ಏನು ಬೇಕೋ ಎಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ಕೇಳಿದ್ರಲ್ಲಿ ಕೊಟ್ಟರು. First point. Second, Shreyas sir ಒಂದು first of all V K P sir ನಾನು ಡಿಸೈಡ್ ಮಾಡಿ, ಮಂಜು ಸರೇ ಡಿಸೈಡ್ ಮಾಡಿರೋದು, ವಿನೋದ್ ಭಾರತಿ ಕ್ಯಾಮ್ರಾಮನ್ ಚೆನ್ನಾಗಿ ಮಾಡ್ತಾನೆ ಅಂತ ಸಜೆಷನ್ ಮಾಡಿದ್ರು. ವಿ ಕೆ ಪಿ ಸರ್ ಅವ್ರು ಹೇಳ್ದಂಗೆ ಅವರೇ ಫಸ್ಟ್ ನಾನು ನೋಡಿದ ತಕ್ಷಣ ಅವರು ಕ್ಯಾಮ್ರಾಮನ ಅಂತ ಒಂದು ಲುಕ್ ನೋಡಿ ಸ್ಟಂಟ್ ಮ್ಯಾನ್ ಆಗಿರ್ಬೋದಾ ಅಂತ ಅವರು ಲುಕ್ ಮಾಡಿದ್ರು. ಸೇಮ್ ಸೈಡ್ ವಿಶ್ ಶ್ರೇಯಸ್ ಸರ್ ಹಾಗೆ ನೋಡಿದ್ರು. ನಂಬಿಕೆನೇ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರಿಗೆ ನಾನು ಕ್ಯಾಮ್ರಾ ಮುಟ್ಟಿ ಕ್ಯಾಮ್ರಾ ಶಾಟ್ ಮಾಡಿ ಅದು ಪ್ಲೇಬ್ಯಾಕ್ ಅಂತ ಹೇಳಿದ್ರಲ್ಲ, ಫಸ್ಟ್ ಪ್ಲೇಬ್ಯಾಕ್ ನೋಡಿದ ತಕ್ಷಣ ಅವ್ರು ನೋಡ್ಬಿಟ್ಟು ಆಮೇಲೆ ನನ್ನ ನೋಡಿದ್ರು, ನೋಡ್ಬಿಟ್ಟು ನಾನು ಇವನೇನ ತೆಗೆದಿದ್ರು ಅಂತರ. ಸೊ ಇದು ನನ್ನ ದಿಮಾಕು ಟೈಮಲ್ಲಿಂದನೇ ನಡೀತಾ ಇದೆ. ಸೊ ನನ್ನ ಅಪಿಯರೆನ್ಸ್ ಅದು ಏನು ಮಾಡೋಕ್ಕಾಗಲ್ಲ. So I think you love it the cinematography, I think so. So ನಾನು ಈ ಸಿನಿಮಾದಲ್ಲಿ ತುಂಬ ಕಲ್ತಿದ್ದೀನಿ. That means multi camera setup ಹಿಂಗೂ ಮಾಡ್ಬೋದು ಅಂತ ನನಗೆ ವಿ ಕೆ ಪಿ ಸರ್ ಕಲ್ತ್ಕೊಟ್ಟಿರೋದು.
ನಮ್ಮ ನಾಯಕ ನಟರು ಮನೇಲಿ ಮಗ ಅಷ್ಟೇ. Outside no son, I am pure business man.
ತುಂಬ ಸತಿ ಕ್ಲ್ಯಾಶು, ಗಲಾಟೆ, ಪಿಕ್ಚರ್ ರಿಲೀಸ್ ಮಾಡಿಲ್ಲ, ಓ ಆ ಓ ಟೈಮ್ ಬರಲಿಲ್ಲ. ಇದೇ ನೆಕ್ಸ್ಟ್ ಮಂತು ಇಪ್ಪತ್ತೊಂದು ಫೆಬ್ರವರಿ ರಿಲೀಸ್ ಆಗ್ತಾಯಿದೆ. ಇಪ್ಪತ್ತ್ಮೂರು ಫೆಬ್ರವರಿ ಟೂ ತೌಸಂಡ್ ಸೆವೆನ್ ದುನಿಯಾ ಆಗಿತ್ತು. ಇಪ್ಪತ್ತೊಂದು February two thousand twenty five Vishnupriya ಆಗ್ತದೆ. ನಾನು ಪಿಕ್ಚರ್ನ ಎರಡು ಸತಿ ನೋಡಿದ್ದೀನಿ, ಫೀಲ್ ಆಗುತ್ತೆ. ನನ್ನ ಒಬ್ಬ friend Madras big producer Ramesh Pillai ಅಂತ, ಅಭಿಷೇಕ್ ಫಿಲಮ್ಸ್, ಅವ್ರ ಪಿಕ್ಚರ್ ತೋರಿಸ್ದೆ. ಲಾಸ್ಟಲ್ಲಿ ಇದ್ಬಿಟ್ಟು ಕ್ಲಾಪ್ಸ್ ತೊಟ್ಬಿಟ್ರು. We cannot expect sir, picture ತುಂಬ ಚೆನ್ನಾಗಿದೆ, I want to dub remake ಅಂತ ಹೇಳಿದ್ರು. ಆಮೇಲೆ ಪಿಕ್ಚರಲ್ಲಿ ಪಾತ್ರಕ್ಕೆ ತುಂಬ ತುಂಬ ಅದ್ಭುತವಾದ ಪ್ರಿಯಾ ಮತ್ತು ವಿಷ್ಣು. ಆಮೇಲೆ director, this captain is very good, our team is very good. Picture delay ಆಗಿದ್ದು ನನ್ನಿಂದ. ಈ ಪಿಕ್ಚರ್ ನಿಮಗೆ ಸಕ್ಸಸ್ ಕೊಡುತ್ತೆ, ಡೆಫಿನೆಟ್ಲಿ ದೊಡ್ಡ ಹಿಟ್ಟಾಗುತ್ತೆ, ನೋ ಡೌಟು. ನಮ್ಮ ಕರ್ನಾಟಕ ಜನತೆ ಸಿನಿಮಾನ ಯಾವತ್ತೂ ಕೈ ಬಿಡೋದು, ಒಳ್ಳೆ ಸಿನಿಮಾಗೆ ನಮಗೆ ಬೆಲೆ ಕೊಟ್ಟೇ ಕೊಡ್ತಾರೆ. ಈ ಸಿನಿಮಾ ದೊಡ್ಡ ಹಿಟ್ಟಾಗುತ್ತೆ, ನೋ ಡೌಟು. ನಾನು ದುಡ್ಡು ಹಾಕಿದ್ರೆ ನಾನೇ ತಲೆ ತಲೆ ಕೆಡಿಸ್ಕೊಳ್ಳೋದು, ನೀವು ಯಾಕೆ ತಲೆ ಕೆಡಿಸ್ಕೊತೀರ? ಕರೆಕ್ಟಲ್ಲ? ದುಡ್ಡು ಹಾಕಿ ನನಗೆ ಗ್ಯಾರಂಟಿ ಬರ್ತದೆ, ರಿಟರ್ನ್ ಬರ್ತದೆ ಅಂತ. ನಾನಿವತ್ತು ಸ್ಯಾಟಲೈಟ್ ಇಲ್ಲ, ಡಿಜಿಟಲ್ ಇಲ್ಲ, ಆಮೇಲೆ ಯಾವ ವ್ಯಾಪಾರ ಇಲ್ದಿದ್ರು ಥಿಯೇಟ್ರ್ಗಳಲ್ಲಿ ಜನ ನಂಬಿದ್ದೀನಿ ನಾನು. ಯಾಕೆಂದರೆ ನಾನು ಸುಮಾರು ಐವತ್ತು ಸಿನಿಮಾ ಮಾಡಿದ್ದೀನಿ, ನಮಗೆಲ್ಲ ಸಕ್ಸಸ್ಸು ಎಲ್ಲ ಜನನೇ ಕೊಟ್ಟಿರೋದು. ನಮ್ಮ ಕರ್ನಾಟಕದ ಜನತೆ ನಮ್ಮನ್ನು ಯಾವತ್ತೂ ಕೈ ಬಿಟ್ಟಿಲ್ಲ. ಅದರಲ್ಲೂ ನಮ್ಮ ನನ್ನ ಗುರುಗಳು, ನನ್ನ ಆರಾಧ್ಯ ದೈವ ಬಾಸಸ್ ವಿಷ್ಣು ಅಂತಲೇ ಇಟ್ಟಿದ್ದೆ. ಯಾಕೆಂದರೆ ಪ್ರಿಯಾ vishnu priya ಅಂತ ನಾನು ಇಟ್ಟಿದ್ದೆ. ಯಾಕೆಂದರೆ ನನಗೆ ಮನಸ್ಸು ಬಂತು ಈ ಕತೆಗೆ. ಯಾಕೆಂದರೆ ಇದನ್ನು ನಾನು ಯಾವ ಫೀಲ್ ಇಟ್ಕೊಂಡೆ ಅಂದರೆ ಬಂಧನ ಪಿಕ್ಚರ್ನ ನಾನು ಫೀಲ್ ಮಾಡಿಕೊಂಡೆ.
Thank you so much for having me here. ಇದೊಂದು ಒಳ್ಳೆ ಟಾಸ್ಕ್ ಕೊಟ್ಟಿದ್ದಾರೆ. Lovely meeting you all. ಎಲ್ರಿಗೂ happy new year and happy Sankranti to everyone. ಇದನ್ನೇನೋ task ಕೊಟ್ಟಿದ್ದಾರೆ, ನೋಡ್ಬಿಡ್ತೀನಿ. ಏಳು ಬೆಟ್ಟಗಳು, ಏಳು ಸಮುದ್ರಗಳು, ಸಾಗರ ಸಮುದ್ರ.
Okay, second line.
ಆ, ಈಗ ಕವಿರಾಜ್ ಅವರು ಹೇಳ್ತಾರೆ.
<laughs> Did you sit somewhere?
Did you sit somewhere beyond that I can't see you?
ಹಾಂ.
ಅದೇ ಏಳು ಸಾಗರ ಮತ್ತು ಏಳು ಸಮುದ್ರದ ಆಚೆ ಎಲ್ಲಾದರೂ ಕೂತಿದೆಯಾ? Beyond that I can't see you, ಅದ್ರ ಆಚೆಗೆ ನನ್ಗೆ ಕಾಣಿಸ್ತಾ ಇಲ್ಲ, ನೀನು ಎಲ್ಲಿದೆಯಾ ಅನ್ನೋ feeling.
ಓಹ್, okay. I don't know the route, I don't know the distance.
ನಾನು ಹೇಳ್ಬೇಕಾ?
Murali sir.
I don't know the route, I don't know the distance. ನನಗೆ ದಾರಿ ಗೊತ್ತಿಲ್ಲ, ನನಗೆ ದೂರ ಅನ್ನೋದು ಗೊತ್ತಾಗ್ತಿಲ್ಲ. My heart failing, ನನ್ನ ಹೃದಯ ಸೋಲ್ತಾ ಇದೆ. ಸರ್ಚಿಂಗ್ ಫಾರ್ you, ನಿನ್ನನ್ನು ಹುಡುಕಾಡ್ತಾ ಇದ್ದೀನಿ.
ಆಯ್ತು, ಈಗ ಮಂಜು ಸರ್ಗೆ ಎರಡು ಲೈನ್ ಕೊಡೋಣವಾ? ಹಾಂ, ಮಜಾ.
ಹೌದು ಮಂಜಣ್ಣ.
My life is for you, oh my love. Easy
ನನ್ನ ಜೀವನ ಯಾವಾಗಲೂ ಸದಾ ನೀನು.
Oh,
ಹೊಸ ಲೈನು.
ಅಬ್ಬಾ, correct.
so we have to get together.
ನಾವು ಯಾವಾಗಲೂ ಜೊತೆಯಾಗಿರೋಣ.
In thing, if if things won't end here, I will die because my life is for you.
ನೀನಿಲ್ಲ ಅಂದರೆ ನಾನು ಬದುಕಲ್ಲ, ಅಂದರೆ ಬದುಕ್ತೀನಿ, ಸುಮ್ಮನೆ ಇಲ್ಲ ಹೇಳ್ತಾರೆ ಅಷ್ಟೇ. ಅಲ್ಲ ರೀ, ನಾನು ಓದಿದ್ದು ನಾಲ್ಕನೇ ಕ್ಲಾಸ್, ನಮ್ಮ ಮನೆ ಯಾಕ್ರಿ ತಂದು ಇಂಗ್ಲೀಷಲ್ಲಿ ಹೇಳ್ಕೊಡ್ತಾರೆ? ಹಾಂ, ನಾವುಗಳು ಪಡ್ಸಿದ್ದು ನಾಲ್ಕು ಕ್ಲಾಸು ಸರ್, ಇಂಗ್ಲೀಷ್ ಗೊತ್ತಿಲ್ಲ ಏನಿಲ್ಲ ನಮ್ಗೆ ಟಾರ್ಚರ್ ಸರ್.
Uh, So can we have the first part of the song please? Audio ಕೇಳೋಣ.
ಸರ್ ಒಂದು ನಿಮಿಷ, ಈ ಒಂದು ನಿಮಿಷ. ಈ ಸಾಂಗ್ನ ನಾವು ಸುಮಾರು ಜನತೆಯಲ್ಲಿ ಒಳ್ಳೆ ಬೇಸ್ ಸಿಂಗ್ ಬೇಕು ಅಂತ ನಾವು ಆಡ್ತೋ. ನಮ್ಗೆ ಇದಕ್ಕೆ ಯಾರು ಸೂಟಲ್ಲ. ನಮ್ಮ ರಾಮಕೃಷ್ಣ, ಹರೀಶ್ ರಾಮಕೃಷ್ಣ ಅಂತ ಸಾಫ್ಟ್ ಸಾಫ್ಟ್ವೇರ್ ಹರೀಶ್ ಶಿವರಾಮಕೃಷ್ಣ ಸಾಫ್ಟ್ವೇರ್ ಅಲ್ಲ, ಅವ್ರ ಕೈಲಿ ಆಡ್ಸಿದ್ವಿ.
ಹರೀಶ್ ಹರೀಶ್ ಶಿವರಾಮಕೃಷ್ಣ.
ಫ್ಯಾಂಟಾಸ್ಟಿಕ್ ಹಾಡು, ಮನಸ್ಸಿಗೆ ಮನಕ್ಕೆ ಹಿಡಿತದೆ. ಈ song this year very big hit ಅಂತ ಹೇಳ್ತೀನಿ.
And
Priya ದಯವಿಟ್ಟು ಬನ್ನಿ.
ಎಸ್ ಪ್ರಿಯಾ, ದಯವಿಟ್ಟು ನೀವು ಬರಬೇಕು on stage please.
the combination, you know, we would like to see how well ನೀವು ಅವ್ರಿಗೆ ಟ್ರಾನ್ಸ್ಲೇಟ್ ಮಾಡ್ತೀರಾ and how well she can actually say that, right? Okay, you tell in English, he'll tell in Kannada. Is that okay?
This part ತೋರಿಸ್ಬಿಡ್ತೀನಿ ಅವ್ರಿಗೆ.
Or you want say?
ಅಣ್ಣ, ಇದ್ರ ಮಧ್ಯದಲ್ಲಿ ನಮ್ಮ ರಮೇಶ್ ಅಣ್ಣ ಒಟ್ಟು ಹೊಟ್ಟೋಗಿದ್ದಾರೆ, ಅವ್ರು ಯಾವುದೋ ಲಿರಿಕ್ಸ್ ಗೆಸ್ ಮಾಡಿಲ್ಲ. ದಯವಿಟ್ಟು ಅವರು ನೀವು ಸ್ಟೇಜ್ ಮೇಲೆ ಬಂದು ದಯವಿಟ್ಟು ಒಂದು ಎರಡು ಲಿರಿಕ್ಸ್ ಗೆಸ್ ಮಾಡಿ. ಇಂಗ್ಲೀಷಲ್ಲಿ ನೀವು ದಯವಿಟ್ಟು ಕನ್ನಡದಲ್ಲಿ ಹೇಳಲೇಬೇಕಣ್ಣ, ದಯವಿಟ್ಟು ಇದು. ಇಲ್ಲ ಅಣ್ಣ, ನೀವು ತುಂಬ ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ.
ಸರ್, ನಾ ಹೆಲ್ಪ್ ಮಾಡ್ತೀನಿ ಬನ್ನಿ ಸರ್,
ಇಲ್ಲ ಇಲ್ಲ, ದಯವಿಟ್ಟು ನೀವು ಬರಬೇಕು ಸ್ಟೇಜ್ ಮೇಲೆ, ಒಂದು ಎರಡು ಲೈನ್ ಹೇಳ್ಬೇಕು ತಾವು, ದಯವಿಟ್ಟು ಬರಲೇಬೇಕು ಸ್ಟೇಜ್ ಮೇಲೆ.
ಬಾಣ, ನಾನು ನಾನು ಹೇಳ್ಕೊಡ್ತೀನಿ ಬಾಣ, ನಾನು ಹೇಳ್ಕೊಡ್ತೀನಿ ಬಾಣ, ಈಸಿಯಾಗಿರೋದು ಹೇಳ್ಕೊಡ್ತೀನಿ.
ಒಂದೆರಡು ಲೈನ್.
ಸೆಕೆಂಡ್ ಪಾರ್ಟ್ ತಾನೆ?
ಹಾಂ
ಹಾಂ, second
Where did you go to tell me?
ಹಾಂ
Where did you go tell me?
tell me.
Oh,
Where did you where did you go tell me my Radhe Radhe, where did you go without telling me?
ಕನ್ನಡದಲ್ಲಿ ಹೇಳಿ sir.
where did you go tell me? ಎಲ್ಲೋದೆ ನೀನು ಹೇಳು?
ಎಲ್ಲೋದಪ್ಪ ನೀನು?
ನನ್ನ ರಾಧೆ ರಾಧೆ,
ಓ, ರಾಧೆ ಹತ್ರ ಹೋದಾ?
ಹಾ, ನನ್ನ ರಾಧೆ ರಾಧೆ.
ರಾಧೆ ರಾಧೆ, ಹಾಂ.
Where did you go without telling me? ಎಲ್ಲೋದೆ ನನಗೆ ಹೇಳ್ದಂಗೆ ನೀನು?
ಓ, ಎಲ್ಲೋದಪ್ಪ ನನಗೆ ಹೇಳ್ದಿರ ನೀನು?
ಮೈ ರಾಧೆ ರಾಧೆ, ನನ್ನ ರಾಧೆ ರಾಧೆ.
Priya should guess the line. I waited without you with extreme pain Radhe.
I waited without, I waited waited without you. ನಾನು ಕಾದೆ ಕಾದೆ ನೀನಿಲ್ಲದೆ, ನಾನು ಕಾದೆ ಕಾದೆ ನೀನು ಇಲ್ಲದೆ.
ನಾನು ಕಾದೆ ಕಾದೆ ನೀನು ಇಲ್ಲದೆ.
ಏ ವಾವ್, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ.
ಅಣ್ಣ, ನೀವು ಸಕಾಲ ಹೇಳ್ಕೊಡ್ತೀರಾ. Let's have a round of applause.
ಇನ್ನೊಂದು ಅದು
ಇದು I will be with you, I will give my birth to you, don't kill the nest in my heart.
hmm
ಇದು
I will be with you, ನಾನು ನಿನ್ನ ಜೊತೆ ಇರ್ತೀನಿ.
ನಾನು ನಿನ್ನ ಜೊತೆ ಇರ್ತೀನಿ.
ಆಹಾ. I will give my birth to you, ನಾನು ನನ್ನ ಜನ್ಮವನ್ನು ನಿನಗೆ ಕೊಡ್ತೀನಿ.
With whom?
ಆ? ನಾನು ನನ್ನ ಜನ್ಮವನ್ನು
ನಾನು ನನ್ನ ಜನ್ಮವನ್ನು ನಿನಗರ್ಪಿಸ್ತೀನಿ.
ನಿನಗೆ ಅರ್ಪಿಸ್ತೀನಿ. Don't kill, ಅದೇನಪ್ಪ don't kill.
Don't kill the nest in my heart. ನನ್ನ ಎದೆಲಿರೋ ಗೂಡನ್ನ
ಹಾ, ಕರೆಕ್ಟ್. ನನ್ನ ಎದೆಲಿರೋ
ನನ್ನ ಎದೆಲ್ಲಿರೋ ಗೂಡನ್ನು
ಗೂಡನ್ನ ಆ, ಸಾಯಿಸ್ಬೇಡ.
ಸಾಯಿಸ್ಬೇಡ.
ವಾವ್, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. Very good, very good, so
Thank you
Thank you.
happy, so happy.
ಅಣ್ಣ. Full song ನೋಡೋಣ ಇವಾಗ.
ನೋಡ್ಬೋಣ.
ವಿಶ್ ಮಾಡಿ ಸಾಂಗ್.
ಇಲ್ಲ, ಇನ್ನೊಂದು ಪೋಸ್ಟರ್ ಇದೆ. ಇವಾಗ ಸಾಂಗ್ ಅನೌನ್ಸ್ ಅಂದ್ಬಿಟ್ರೆ ಸಾಂಗ್ ನೋಡ್ಕೊಂಡು ಬಂದ್ಬಿಟ್ಟೆ ಒಂದು ಸ್ಟೇಜ್.
ಹೌದಾ, ಸರಿ. ಈಗ ಸಾಂಗ್ ರಿಲೀಸ್ ಆಗ್ತಿದೆ. Let's wish all the best for Vishnu Priya and team and lovely combination. First song ಈಗ ರಿಲೀಸ್ ಆಗ್ತಾ ಇದೆ, ಎಲ್ಲ ನೋಡಿ ಆಶೀರ್ವಾದ ಮಾಡಿ. Thank you so much.
Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.